ಎಲ್ಲರಿಗೂ ನಮಸ್ಕಾರ. ಇವತ್ತು ದಾವಣಗೆರೆ ಬಾಷಾನಗರ್ನಲ್ಲಿ ಆರನೇ ಕ್ರಾಸ್ ಹತ್ರ ಒಂದು ಕ್ಯಾಂಪ್ ಹಾಕಿದ್ದಾರೆ, ಡಾಕ್ಟರ್ ಕ್ಯಾಂಪ್ ಹಾಕಿದ್ದಾರೆ. ಇದ್ರ ಬಗ್ಗೆ ಮ್ಯಾನೇಜ್ಮೆಂಟ್ನವರು ಇದ್ದಾರೆ, ಬನ್ನಿ ಮಾತಾಡೋಣ. ಸರ್ ನಮಸ್ಕಾರ.
ನಮಸ್ತೆ ಎಲ್ಲರಿಗೂ.
ಹಸಿರು ದಳ ಸಂಘ ವತಿಯಿಂದ ಇವತ್ತು ಡಾಕ್ಟರ್ ಕ್ಯಾಂಪ್ ಹಾಕಿದ್ದಾರೆ, ಇದ್ರ ಬಗ್ಗೆ ಏನು ಹೇಳ್ತೀವಿ ಸರ್?
ನಮ್ಮ ಬಾಷಾನಗರ ಆರನೇ ಕ್ರಾಸ್ನಲ್ಲಿ ಇಂದು ನಮ್ಮ ಬಾಷಾ ಹಾಗೂ ನಮ್ಮ ಅಹಮದ್ ಖಾನ್ ಸಾಬ್ರವರು ಹಾಗೂ ಎಲ್ಲ ಸಂಗಡಿಗಳು ಎಲ್ಲ ಸೇರಿ ನಿನ್ನೆಯಿಂದಾನೇ ಇವತ್ತಿಲ್ಲಿ ಕ್ಯಾಂಪ್ ಆಗಬೇಕಂತ ತೀರ್ಮಾನ ಮಾಡಿ ಇದಕ್ಕೆ ನಮ್ಮ ಹಸಿರು ದಳದ ಸಂಘದ ವತಿಯಿಂದ ಏರ್ಪಾಟು ಮಾಡಿ ಬೆಳಗ್ಗೆ ಹತ್ತು ಗಂಟೆಯಿಂದ ಸುಮಾರು ಒಂದು ಹನ್ನೆರಡು ಗಂಟೆ ಆಗಕ್ಕೆ ಬಂದಿದೆ. ಹೆಚ್ಚು ಕಡಿಮೆ ನೂರು ಜನ ಬಂದು ಇಲ್ಲಿ ತಪಾಸಣೆಯನ್ನು ಮಾಡ್ಕೊಂಡಿದ್ದಾರೆ. ಬಹಳಷ್ಟು ಸವಲತ್ತು ಆಗಿದೆ ಇಲ್ಲಿನ ಜನರಿಗೆ. B P checkup, sugar checkup ಹಾಗೂ ತಲೆನೋವು, ಜ್ವರ ಎಲ್ಲ ಬಂದು ಏನೇನಿದೆ ಎಲ್ಲ ತೋರಿಸಿದ್ದಾರೆ. ಉಚಿತವಾಗಿ ಹಸಿರು ದಳ ಸಂಘದ ವತಿಯಿಂದ ಎಲ್ಲ ಇಲ್ಲಿ ತೋರಿಸಿದ್ದಾರೆ. ಅವರಿಗೆ ನಮ್ಮ ಈ ಬಾಷಾನಗರ ಸಮಸ್ತ ನಾಗರಿಕ ವತಿಯಿಂದ ಹಸಿರು ದಳ ಹಾಗೂ ಎಲ್ಲ ಸಂಗಡಿಗಳಿಗೆ ನಾವು ಅಭಿವಾದನೆ ತಿಳಿಸ್ತೀವಿ ಸರ್.
ಸರ್ ಮೆಡಿಸಿನ್ ಫ್ರೀ ಇದೆಯಾ?
ಮೆಡಿಸಿನ್ ಎಲ್ಲ ಫ್ರೀ ಕೊಡ್ತಾ ಇದ್ದಾರೆ. ಅದು ಬಹಳ ಒಳ್ಳೆ ಕೆಲಸ ಆಗಿದೆ. ಯಾಕಂದರೆ ಶಿಬಿರ ಅಂತ ಹೇಳಿದರೆ ಎಲ್ಲ ಬಂದು ಬರೀ ಚೆಕಪ್ ಮಾಡಿ ಹೋಗ್ತಾರೆ, ಟ್ಯಾಬ್ಲೆಟ್ಸ್ ಏನು ಕೊಡಲ್ಲ. ಆದರೆ ಇಲ್ಲಿ ವೈದ್ಯರ ಜೊತೆಗೆ ಅವರಿಗೆ ಏನು ಮುಂದೆ ಯಾವ ಥರ ಇರಬೇಕು, ಯಾವ ಟ್ಯಾಬ್ಲೆಟ್ಸ್ ತೊಗೊಬೇಕಂತ ಎಲ್ಲ ಹೇಳಿ ಉಚಿತವಾಗಿ ಟ್ಯಾಬ್ಲೆಟ್ಸ್ ಎಲ್ಲನೂ ಕೂಡ ಕೊಡ್ತಾ ಇದ್ದಾರೆ ಇಲ್ಲಿ.
ಸರ್ ನಿಮ್ಮ ಹೆಸರು?
ಯು ಎಂ ಮನ್ಸೂರಲ್ಲಿ.
हसिर दड़ा संघ से आज जो डॉक्टरों की एक टीम बुला भेजी, यहाँ के सोशल वर्कर basha sab हमारे साथ मौजूद है, इनसे है ना इनकी राय पूछेंगे।
ಸಲಾಮ್.
अस्सलाम वालेकुम।
आज जो हसरू संघ से तुम्हें डॉक्टरों की टीम बुला को आज ये फ्री चेकअप कर रही हैं। आज अब तक क्या कितने पेशेंट आए थे, इसके बारे में बोल रहा हूँ।
यहाँ तक एक सौ डेढ़ सौ पेशेंट आई। वो गुरुराज सर, नालेनी मैडम, वो सभी यहाँ गरीबों को अच्छा ज़रा हेल्प कर रही हमारे एरिया में। या हसिरदड़ा संगे से हमारे टीम से अहमद खान साहब, महबूब खान साहब, उन सभी मिलने को पूरे जने उनको भी हमें भी मिलने को हेल्प कर को दे रही उनको।
और तुम्हें डॉक्टरों को है ना बुला को ये जो कर रही हैं, तुम्हारे ख्याल कैसा आया ये करना बोल को, इसके बारे में थोड़ा बोलो।
यहाँ ज़रा आदमियों को हमारे एरिया में आदमियों को गरीब आदमियों को सहूलत होती है वो बोल को वो बखारा का ये है, इस बखारा के बारे में उसके बारे में दिखा उनको सहूलत होती है, ज़रा पैसे बचती करने के हिसाब को वो डॉक्टर को बुला भेजी हमें हसिरदड़ा से।
हम्म
वो इस ट्रीटमेंट चल रहा है यहाँ।
अब तक टोटल कितने ये हैं?
यहाँ तक हुई एक सौ डेढ़ सौ हुई, दो सौ डेढ़ सौ पेशेंट चेकअप करा ली यहाँ तक।
तुम्हारा नाम?
महबूब बादशाह अगर को।
जो हसरू संघ से अहमद खान भैया भी है, इनसे भी इनकी राय पूछेंगे।
अस्सलाम वालेकुम रहमतुल्लाहि वबरकातुहू। जो अब तक हमारे हसिरदड़ा से स्क्रैप मर्चेंट के पूरे हमारे बड़े और नन्हों से लेकर अब तक कोई भी संगठन में हमें जमे, आज हमें यानी पूरे ले को काम कर रही। आज गरीबों को वास्ते में कोसा भी हेल्प होता, बुखार, सर्दी, सर का दर्द, बीपी, शुगर, कोई भी इलाज के बारे में वहाँ गए तो मामूली से गए तो डेढ़ सौ दो सौ रुपये खर्च होती। वो फ्री इलाज में हमें बुला भेज को हमारे basha sab के सदारत में हमें ये बादशाह नगर के अंदर हमें रखे रखने की वजह से आज है नहीं कम से कम सौ दो सौ डेढ़ सौ जने आदमी आको इलाज दिखा ले को गई। अब भी चल रहा कैंप। आज ये काम अच्छा कर ले जाने को बोल को हमारे basha sab ऐसा जो कैंप इधर हमारे एरिया के अंदर गरीबों के इलाके में उधर रखे, बादशाह नगर में रखे और एक जगह रखे। अब हमें सभी मिलको ये काम करे तो बहुत खुशी की बात है को बोल को बोलता हूँ मैं। एक बात को ख़त्म करता हूँ।
तुम्हारा नाम?
मेरा नाम अहमद खान को बोल।
ಈ ಕಾರ್ಯಕ್ರಮಕ್ಕೆ ಒಂದು ಗೀತಮಾರು ಬಂದಿದ್ರು, ನಮ್ಮ ಜೊತೆಗಿದ್ದಾರೆ, ಬನ್ನಿ ಮಾತಾಡೋಣ. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಸರ್. ಗೀತಮ್ಮ.
ಇವತ್ತು ಏನು ತೋರಿಸಿದ್ರಿ ನೀವು?
ಶುಗರು ಬಿ ಪಿ ತೋರಿಸಿದ್ದು, ಚೆಕ್ ಮಾಡಿದ್ರು, ಏನು ಚೆನ್ನಾಗಿ ನೋಡಿದ್ರು, ಏನಿಲ್ಲ ಅಂತಂದೇಳಿ ಗುಳಿಗೆ ಅವನು ಕೊಟ್ಟಾರ.
ಹ್ಞೂ ಅವ್ರು ಫ್ರೀ ಚೆಕಪ್ ಅಂತ ಹೇಳಿದಾರ, ಏನೋ ದುಡ್ಡೇನ ತಗೊಂಡ್ರ?
ಅವ್ರು ಫ್ರೀ ಚೆಕಪ್ ಮಾಡಿರೋದು, ದುಡ್ಡು ಗಿಡ್ಡು ಏನು ತಗೊಂಡಿಲ್ಲ, ಚೆನ್ನಾಗಿ ನೋಡಿ ಕಳ್ಸಿದ್ರು.
ಏನಿಲ್ಲ. ಯಾವ ಥರ ರೆಸ್ಪಾನ್ಸ್ ಇದೆ?
ಓ ಚೆನ್ನಾಗಿ ನೋಡ್ತಾರ ಅವ್ರು. ಹಾಂ.
ಅದು ಮ್ಯಾನೇಜ್ಮೆಂಟಿಗೆ ಮಾಡಿದಾರ ಹಸಿರು ಸಂಘ ವತಿಯಿಂದ, ಅವ್ರಿಗೇನು ನೀವು ಹೇಳ್ತೀರಿ?
ಹ್ಞೂ. ಅವ್ರಿಗೆ ನಮ್ಮ ಧನ್ಯವಾದಗಳಂತ ಹೇಳ್ತಾರೆ. ಹಾಂ ಹಾಂ.
ಓಕೆ, ತುಂಬ thanks.
ಇವತ್ತು ಏನು ಡಾಕ್ಟರ್ ಟೀಮ್ ಬಂದಿದ್ರು, ಅವ್ರು ನಮ್ಮ ಜೊತೆ ಮಂಜುಳಾ ಡಾಕ್ಟರ್ಸ್ ಇದ್ದಾರೆ, ಅವ್ರ ಹತ್ರ ಮಾತಾಡೋಣ ಬನ್ನಿ. ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ಇವತ್ತು ನಮಸ್ತೆ, ಮಂಜುಳಾ, P H C ಓಸು.
madam? ಇವತ್ತು ಇವತ್ತು ಡಾಕ್ಟ್ರಿ ಎಲ್ಲ ಟೀಮು ಹಸಿರು ಸಂಘ ವತಿಯಿಂದ ಇವತ್ತೆಲ್ಲ ಮಾಡಿದ್ರು, ಯಾವ ಥರ ರೆಸ್ಪಾನ್ಸ್ ಬಂದಿದೆ ಸ್ವಲ್ಪ ಹೇಳಿ ಮೇಡಮ್.
ಹ್ಞೂ ಇವತ್ತಿನ ದಿನ ಬಾಷಾನಗರದಲ್ಲಿ ಹಸಿರು ದಳ ಸಂಘಟನೆಯಿಂದ ಈ ಕ್ಯಾಂಪ್ನ ಮಾಡಿದ್ವಿ, ಆರೋಗ್ಯ ಹೆಲ್ತ್ ಕ್ಯಾಂಪ್ನ ಮಾಡಿದ್ವಿ ಗುಜರಿ ವ್ಯಾಪಾರಿಗಳಿಗೆ ಮತ್ತು ಅವ್ರ ಕುಟುಂಬಸ್ಥರಿಗೆ, ಸಾರ್ವಜನಿಕರಿಗೆ. ಇದನ್ನ ನೇತೃತ್ವ ವಹಿಸಿದವರು ಅಹಮದ್ ಖಾನು, ಬಾಷಾ ಸಾಬು, ಮಹಬೂಬ್ ಸಾಬು. ಇವರ ವತಿಯಿಂದ ಆ, ಇಲ್ಲಿನ ಜನತೆ, ಸಾರ್ವಜನಿಕರು ಎಲ್ಲರೂ ಸೇರಿ ನೂರ ಐವತ್ತು ಜನ ಈ ಕ್ಯಾಂಪ್ನೊಳಗೆ, ಆರೋಗ್ಯ ಕ್ಯಾಂಪ್ನೊಳಗೆ ಭಾಗವಹಿಸಿದ್ದಾರೆ. ಎಲ್ಲರೂ ಸದುಪಯೋಗಗಳನ್ನ ಪಡಿಸ್ಕೊಂಡಿದ್ದಾರೆ. ಬಿ ಪಿ ಆಗಲಿ, ಶುಗರ್ ಆಗಲಿ, ಇನ್ನಿತರ ಯಾವುದೇ ಕಾಯಿಲೆಗಳನ್ನ ಇಲ್ಲಿ treatment with B P sugar ಎಲ್ಲ ನೋಡಿ ಕಳಿಸಿದೀವಿ. ಅವರಿಗೆ ಹಸಿರು ದಳ ಸಂಘಟನೆಯಿಂದ ನಾವು ಹೃತ್ಪೂರ್ವಕ ಅಭಿನಂದನೆಗಳನ್ನ ಅವ್ರಿಗೆ ಸಲ್ಲಿಸ್ತಾ ಇದ್ದೀವಿ.
ಮೇಡಮ್, ಬರೀ ಚೆಕಪ್ ಅಷ್ಟೇನಾ, ಮೆಡಿಸಿನ್ ಎಲ್ಲ ಐತೆ?
ಆ ಮೆಡಿಸಿನ್ ಕೊಡ್ತಾ ಇದೀವಿ. ಜೊತೆಗೆ ನಮ್ಮಲ್ಲಿರೋಂಥ ಕಾಯಿಲೆಗಳು ಏಕ್ದಮ್ ನಮಗೆ ಗೊತ್ತಿರಲ್ಲ.
ಹ್ಞೂ ಹ್ಞೂ
ಆ, ನಾವು ಈ ತರ ಟೆಸ್ಟ್ಗಳನ್ನ, ಈ ತರ ಕ್ಯಾಂಪ್ಗಳನ್ನ ಮಾಡಿಸೋದ್ರಿಂದ ಬಿ ಪಿ ಆಗ್ಲಿ, ಶುಗರ್ ಆಗ್ಲಿ, ನಾವು ನಾರ್ಮಲ್ ಆಗೇ ಇರ್ತೀವಿ. ಸಡನ್ಲಿ ಬಿ ಪಿ ತಲೆ ಸುತ್ತ ಬಂತು, ಶುಗರ್ ಬಂತು, ನಮಗೆ ಗೊತ್ತಾಗಲ್ಲ ಬಿ ಪಿ ಇದೆ ನನ್ನೊಳಗೆ, ಶುಗರ್ ಇದೆ ಅಂತ.
ಅದೇ
ನಾವು ಚೆಕ್ ಮಾಡಿಸಿದಾಗ್ಲೇನೆ ಗೊತ್ತಾಗೋದು. ಹಾಸ್ಪಿಟ್ಲಿಗೆ ಹೋಗೋಕ್ಕೆ ತುಂಬಾ ದೂರ ಇದೆ. ಈ ತರ ಅಲ್ಲಲ್ಲಿ ಆ ಏರಿಯಾದಲ್ಲಿ ನಾವು ಕ್ಯಾಂಪ್ ಹಾಕಿದ್ರೆ ಅಲ್ಲಿ ನಮ್ಮಲ್ಲಿರೋ ಕಾಯಿಲೆಗಳು ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಆದಷ್ಟು ಬೇಗ ನಾವು ಟ್ಯಾಬ್ಲೆಟ್ನಾಗ್ಲಿ ತಗೊಂಡು ಕ್ಯೂರ್ ಮಾಡ್ಕೋಬಹುದು.
ಹ್ಞೂ
ಅಂತಿಮ ಹಂತಕ್ಕೆ ನಾವು ಬಿಟ್ಕೊಂಡು ಹೋಗಕ್ಕಾಗಲ್ಲ. ಅಂತಿಮ ಜಾಸ್ತಿ ಅಂದ್ರೆ ಬಿ ಪಿ ಆಗ್ಲಿ, ಶುಗರ್ನಾಗ್ಲಿ ನಮ್ಗೆ ಗೊತ್ತಿಲ್ಲದಂಗೆ ನಾವು ಬಿಟ್ಕೊಂಡ್ವಿ, ಏನು ಇಲ್ಲ ಏನಿಲ್ಲ ಅಂತಂದ್ರೆ ಅದು ಸ್ಟ್ರೋಕ್ ಆಗ್ಬೋದು, ಇನ್ನಿತರ ಕಾಯಿಲೆಗಳಿಗೆ ನಾವು ಎಡೆ ಮಾಡ್ಕೊಡ್ಬೋದು.
ಗೊತ್ತಾಯ್ತು.
ಮುಂಚಿತವಾಗಿ ನಾವು ಈ ತರ ಟೆಸ್ಟ್ ಮಾಡಿಸೋದ್ರಿಂದ ನಾವು ಆದಷ್ಟು ಕಂಟ್ರೋಲ್ ಮಾಡ್ಬೋದು, ಬಿ ಪಿನಾಗ್ಲಿ ಶುಗರ್ನಾಗ್ಲಿ.
ಮಕ್ಕ ಅಕಸ್ಮಾತ್ ನಿಮಗೆ ಯಾರೋ ಮತ್ತೆ ಟೀಮು ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಯಾವ ಥರ ಕಾಂಟ್ಯಾಕ್ಟ್ ಮಾಡ್ಬೇಕು?
ಈ ತರ ಕ್ಯಾಂಪ್ಗಳನ್ನ ನೀವು ಎಲ್ಲೇ ಹಾಕಿದ್ರು ಈ ತರ ಸಂಘಟನೆಕಾರರು ಅಹಮದ್ ಖಾನ್ ಆಗ್ಲಿ, basha sab ಆಗ್ಲಿ, ಮಹಬೂಬ್ ಸಾಬ್ ಆಗ್ಲಿ, ಈ ತರ ಅಲ್ಲಲ್ಲಿ ಆ ಏರಿಯಾದಲ್ಲಿ ಕಾಂಟ್ಯಾಕ್ಟ್ ಹಾಕಿದ್ರೆ ಕ್ಯಾಂಪ್ಗಳನ್ನ ನಾವು ಅಲ್ಲಿ ಎಲ್ಲಿ ಹೋಗಿ ಕ್ಯಾಂಪ್ಗಳನ್ನ ಮಾಡ್ತೀವಿ, ಸಾರ್ವಜನಿಕರಿಗೆ ಹೆಲ್ಪ್ ಆಗಂಗ್ ಮಾಡ್ತೀವಿ.
ಅಲ್ಲ ಮೇಡಮ್, ನಿಮ್ಮ ಟೀಮಿಗೆ ಕಾಂಟ್ಯಾಕ್ಟ್ ಮಾಡಬೇಕು, ಅಲ್ಲಿ ಈ ಥರ ಮಾಡ್ಬೇಕಂದ್ರೆ ಹೆಂಗೆ, ಯಾವ ಥರ ನೀವು ಕಾಂಟ್ಯಾಕ್ಟ್?
ಹಾ, ಬಾಷಾನಗರ ಗೌರ್ಮೆಂಟ್ ಹಾಸ್ಪಿಟ್ಲು ಇಲ್ಲೇ ಮೇನ್ ರೋಡಲ್ಲಿ ಇದೆ, ಬಾಷಾನಗರ ಮೇನ್ ರೋಡಲ್ಲಿ. ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ ವೈದ್ಯಾಧಿಕಾರಿಗಳ ಮುಖಾಂತರ ನಾವು ಬರ್ತೀವಿ. ಅವರು ಡಾಕ್ಟರ್ಸು ವಿತ್ ಸ್ಟಾಫ್ ಎಲ್ಲ ಬರ್ತೀವಿ.
ಮೇಡಮ್, ಈಗ ಈಗ ಮಾಡಿದ ಹಸಿರು ಸಂಘಟನೆ ವತಿಯಿಂದ ಮಾಡಿದಾರ, ಮತ್ತವರು ಎಲ್ಲ ಮತ್ತೆ ನೆಕ್ಸ್ಟ್ ಟೈಮ್ ಯಾರೋ ಬರ್ರಿ ಅಂದ್ರೆ ಮತ್ತೆ ನೀವು ಬರ್ತೀರಾ?
ಹ್ಮ್ ಹಾ, ಬರ್ತೀವಿ ಸರ್. ನಾವಿರೋದೇ ಸಾರ್ವಜನಿಕ ಸಾರ್ವಜನಿಕರಿಗೋಸ್ಕರ ಅಲ್ವಾ? ಅವ್ರು ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ. ನಮ್ಮ ಏರಿಯಾ ಸ್ವಚ್ಛತೆಯಿಂದ ಇರ್ಬೇಕು, ನಮ್ಮ ಏರಿಯಾದ ಜನರು ಚೆನ್ನಾಗಿರ್ಬೇಕು. ಅವ್ರ ಆರೋಗ್ಯದಿಂದ ಇದ್ರೆ ನಾವು ಆರೋಗ್ಯವಾಗಿರ್ತೀವಿ.
ಈ ಥರ ಮಂಜುಳಾ ಮೇಡಮ್ನವ್ರು ಹೇಳಿದ್ದಂದರೆ, ಅಕಸ್ಮಾತ್ ನಿಮಗೆ ಬಿ ಪಿ ಶುಗರ್ ಇರುತ್ತೆ, ಗೊತ್ತಿ ಗೊತ್ತಿರಲ್ಲ, ಈ ಥರ ಕ್ಯಾಂಪ್ ಹಾಕಿದ್ರೆ ನೀವು ಬನ್ನಿ, ಫ್ರೀ ಚೆಕಪ್ ಇರುತ್ತೆ, ಫ್ರೀ ಮೆಡಿಷನ್ ಇರುತ್ತೆ, ನೀವು ಚೆಕ್ ಮಾಡಿಕೊಡ್ರಿ.
ಹ್ಮ್
ಚೆಕ್ ಮಾಡೋಕ್ಕೆ ಏನು ಫೀಸ್ ಇರಲ್ಲ.
ಈ ಹಸಿರು ದಳ ಸಂಘಟನೆಯಿಂದ ಬಾಷಾ ಸಾಬು ಮತ್ತೆ ಅಹಮದ್ ಖಾನ್, ಮಹಬೂಬ್ ಸಾಬ್ ಸಾಬ್ ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನ ಹೇಳ್ತೀವಿ. ನಮ್ಮ ಜನತೆ ಚೆನ್ನಾಗಿರ್ಲಿ, ನಮ್ಮ ಕುಟುಂಬದವರು ಚೆನ್ನಾಗಿರ್ಲಿ ಅಂತ ಎಲ್ಲ ಸಹಪಾಠಿಗಳಿಗೂ ಈ ತರ ಕ್ಯಾಂಪ್ ಮಾಡಿರೋದು ತುಂಬಾನೇ ಒಳ್ಳೆಯದಾಗಿದೆ. ಇದೇ ರೀತಿಯ ಇದೇ ರೀತಿಯ ಕ್ಯಾಂಪ್ಗಳನ್ನ ತಿಂಗಳಲ್ಲಿ ಎರಡು ಸಲ ಮೂರು ಸಲ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಹೋಗ್ಲಿ ಅಂತ ಹೇಳ್ತಿದ್ದೀವಿ. ಕಾಯಿಲೆಗಳು ಆದಷ್ಟು ಕಂಟ್ರೋಲ್ ಆಗ್ತವೆ ಈ ತರ ಕ್ಯಾಂಪ್ಗಳು ನಡೆಸೋದ್ರಿಂದ. ಯಾವುದೇ ಕಾಯಿಲೆಗಳನ್ನಾಗ್ಲಿ ಕಂಟ್ರೋಲ್ ಮಾಡ್ಬೋದು. ಇಷ್ಟು ಈ ಕ್ಯಾಂಪಿಗೆ ಉದ್ದೇಶ ಜಾಸ್ತಿ ಉದ್ದೇಶಪೂರ್ವಕವಾಗಿ ಮೇಡಮ್ ನಳಿನ ಮೇಡಮ್ ಅವರಿಗೆ ತುಂಬಾ ಹೃದಯಪೂರ್ವಕ ಅಭಿನಂದನೆಗಳನ್ನ ಹೇಳ್ತೀವಿ.